ನಿರಂತರ ಮಳೆಗೆ ಮನೆ ಕುಸಿತ, ಸರ್ಕಾರದ ನೆರವಿಗೆ ಮನವಿ. ಗುರುಮಿಟ್ಕಲ್ ತಾಲೂಕಿನ ಎಲ್ಸತ್ತಿ ಗ್ರಾಮದಲ್ಲಿ 2 ದಿನಗಳ ನಿರಂತರ ಮಳೆಯಿಂದಾಗಿ ದಾಸರ ವೆಂಕಟಪ್ಪನವರ ಮನೆಯು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಈ ಕುಟುಂಬ ತೀವ್ರ ಹಾನಿಗೆ ಒಳಗಾಗಿದ್ದು, ಅವರು ಸರ್ಕಾರದಿಂದ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ. ಸಂಬಂಧಿಸಿದ ಇಲಾಖೆ ತಕ್ಷಣ ಸ್ಪಂದಿಸಬೇಕೆಂದು ಗ್ರಾಮಸ್ಥರು ಸಹ ಆಗ್ರಹಿಸುತ್ತಿದ್ದಾರೆ.
ನಮ್ಮ ಕೈಲೇಸಿ ಮತ್ತೆ 5 ವರ್ಷ ಆಯಿತು. ಆ ಓಟು ಗೀಟು ಎಲ್ಲ ಮತ್ತೆ ಮತ್ತೆ ಹಾಕ್ಕೊಂಡ್ವಿ. ಹಾಕೊಂಡು ಸಲುವಾಗಿ ದಯಮಾಡಿ ಕೇಸಿ ಏನನ್ನ ಇದು ಪ್ರೂಫ್ ಮಾಡಬೇಕಂತ ನಿಮ್ಮನ್ನು ಕರ್ದು ಕಳ್ಸಿದ್ರು.
ಇದು ಮಳೆ ಸಲುವಾಗಿ ಬಿದ್ದದ?
ಮಳೆ ಸಲುವಾಗಿ ಬಿದ್ದದ.
ಇದು ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ?
ಮನೆ ಕಟ್ಟಿಗೆ ಮೊದಲು 10 ವರ್ಷ ಆಗಿತ್ತು ನಾವು ಹಿರಿಯರು. ಇವಾಗ ನಾನು ನನ್ನ ಕೈಲೇಸಿ 5 ವರ್ಷ ಆಯಿತು ನಾನು ಕಟ್ಟಿಗೆಸಿ.
ಅಂದ್ರೆ ನಿಮ್ಮ ಕೈಯಲ್ಲಿ ರಿಪೇರ್ ಮಾಡ್ಕೊಂಡು?
ನನ್ನ ಕೈಯಲ್ಲಿ ರಿಪೇರ್ ಮಾಡ್ಕೊಂಡಿದ್ದೀನಿ. ರಿಪೇರ್ ಮಾಡ್ಕೊಂಡ ಮೇಲೆ ಮತ್ತೆ ಬಿದ್ದೋಗ್ಯದ. ಅದ್ರ ನೀವು ದಯಮಾಡಿ ಕೇಸಿ ಏನಾದ್ರು
రెండు సార్లు వేస్తే పందరు.
ನಾವು ಏನಂತಂದರೆ, ನಾವು ಈ COದಾಗಲಿ, ಇನ್ನೊಂದು ಮೆಂಬರ್ಗಳಿಗಾಗಲಿ, ಪಂಚಾಯತ್ಗಾಗಲಿ ಅವ್ರ ಗಮನಕ್ಕೆ ವಿಡಿಯೋ ಮುಖಾಂತರ ನಾವು ತರಿಸ್ತೀವಿ, ಅವ್ರಿಗೆ ತಿಳಿಸ್ತೀವಿ ನಾವು.
ಪಂಚಾಯತ್ ಮಾಡಬೇಕು. ಹೌದು.
ಅದಕ್ಕೆ ಸ್ವಲ್ಪ ತೋರಿಸಿ ಬಾ.
అది మొత్తం దీపం.
ಮೊತ್ತ.
ఇంట్లో పర్లే. లోపల పో బాబా.
ಇದೆಲ್ಲ ಮಳೆ ಸಲುವಾಗಿ ಬಿದ್ದದೇನು?
ಮಳೆ ಸಲುವಾಗಿ ಬಿದ್ದದ. ರಾತ್ರಿ ಮಳೆ ಜಗ್ಗಿ ಬರ್ತಿತ್ತು.
ಹ್ಞೂ ಹ್ಞೂ
ಇವಾಗ ಮುಂಜಾನೆ ಬಿದ್ದದ, 11 ಗಂಟೆಗೆ ಬಿದ್ದದ.
ಹ್ಞೂ ಹ್ಞೂ
11 ಸಲುವಾಗಿ ನಿಮ್ಗೆ ಕರೆ ಕಳ್ಸಿದ್ರಿ.
ಇದಕ್ಕೆ ಸಂಬಂಧಪಟ್ಟವರು ಗ್ರಾಮ ಪಂಚಾಯತ್ ಆಗಲಿ, VA ಆಗಲಿ, ಇವು ಸಂಬಂಧಪಟ್ಟವರು ಬಂದು ಫೋಟೋವನ್ನು ತೆಗೆದುಕೊಂಡು ಅವ್ರಿಗೆ ಏನನ್ನ ಪರಿಹಾರ ಮಾಡಬೇಕು ಗೌರ್ಮೆಂಟ್ಲಿಂತ ಆಗಲಿ. ಯಾರು ಇನ್ನೊಂದು ಸರ್ಕಾರಿ ಇದು ಮನೆ ಬಂದ ಏನು?
ಮನೆ ಬಂದಿಲ್ಲ, ಬಂದಿಲ್ಲ.
ಗೌರ್ಮೆಂಟ್ ಕೂಲಿ ಬಂದಿಲ್ಲೇನು? ಹಾಕಿದ್ರಿ ಇಲ್ಲ ನೀವು?
ಹಾಕಿದ್ರು ಕೂಡ ಬಂದಿಲ್ಲ.
ನೀವು ಹಾಕಿದ್ರೆ ಏನು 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 ಡಾಕ್ಯುಮೆಂಟ್ ಏನು ಇದಾಗ್ಬಿಟ್ಟು
ಇದು ಬಂದಿಲ್ಲ. ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ.
ಎಲ್ಲ
ಎಲ್ಲ ಕೊಟ್ರಲ್ಲ, ಮತ್ತು ಎದ್ರ ಸಲುವಾಗಿ ರಿಜೆಕ್ಟ್ ಆಗ್ಬಿಟ್ಟು
ಎದ್ರ ಸಲುವಾಗಿ ಏನು ಬಂದವರು ಬಂದವರು ನಮ್ಗೆ ಬಂದಿಲ್ಲ,
ಬಂదರ್ಗೂ ಬಂದ, ನಂಗೂ ಬಂದಿಲ್ಲ.
ನಿಮ್ಗೆ ಬಂದಿಲ್ಲ.
ನಾವು ಬಂದಿಲ್ಲ.
ಮತ್ತೊಂದು ಸಾರಿ ಬಂದಾಗ ಹೇಳ್ರಿ, ಮತ್ತೊಂದು ಹಾಕಿರಿ. ಈಗ ಯಾವ ಮನೆಗಳು ಯಾವಾಗ ಬಿಡ್ತಾರೆ ಅವಾಗ ಹಾಕಿ.
ಆ ಕಾಂತ ಬಂದು ಕೇಸಿ ತಿಕ್ಕೊಂಡು ಹೋಗ್ಯಾನ,
ಹ್ಞೂ, ಕಾಂತ ಬಂದು ತಗೊಂಡು ಹೋಗ್ಯಾರ, ಇನ್ನೂ ಆಗಿಲ್ಲ ಮನೆ.
ತಿಕ್ಕೊಂಡು ಹೋಗ್ಯಾನ, ಬಂದಿಲ್ಲ, ಮನೆ ಆಗಿಲ್ಲ.
ಆದ್ರೂ ಬಂದಿಲ್ಲ.
ಸರಿ, ದಯವಿಟ್ಟು PDO ಹೊಸದಾಗಿ ಬಂದನ, ಅವರು ಕೂಡ ನೋಡೋಣ ಕೆಲಸ ಮಾಡ್ತಾರ ಇಲ್ಲ.
ಹೌದು.
ಅವ್ರು ಯಾಕಂದರೆ ಹಳೆಯವರು ಇದ್ದರು, ಹೋದರು ಅವರು.
ಹೌದು.
ಈಗ ಹೊಸ PDOನ ಅವ್ರಿಗೆ ಗಮನಕ್ಕೆ ತರಬೇಕು ನೀವು. ಯಾಕಂದ್ರೆ ಅವ್ರಿಗೆ ಹೇಳ್ರಿ, ಈ ಪರಿಸ್ಥಿತಿ ಆಗ್ಬಿಟ್ಟದ, ಮನೆ ಬಿದ್ದ ಸರ್, 2-3 ದಿನ ಆಯಿತು ಮಳೆ, ನಿರಂತರವಾಗಿ ಮಳೆ ಇದ್ದ ಸಲುವಾಗಿ ಬಿದ್ದದ ಅಂತ ಹೇಳಿ ಅವ್ರ ಗಮನಕ್ಕೆ ಸ್ವಲ್ಪ ಹೇಳ್ಬೇಕು. ನೀವು ಕೂಡ ಲೆಟ್ರ್ ಬಿಟ್ಟರು ಬರೆದು ಕೊಡ್ರಿ ಅವ್ರಿಗೆ, ನೋಡೋಣ ತಿಳಿಸ್ರಿ. ಮುಂದಿನ ಹೋದಾಗ ಅವರು ಕೂಡ ಮೇಲ್ಗಡೆ ಅವರು ಕೂಡ ಒಂದು ಲೆಟ್ರ್ ಹಾಕ್ತಾರೆ ಇಂಥವ್ರು ಅಂತೇಳಿ. ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟಪ್ಪ.
ವೆಂಕಟಪ್ಪ ದಾಸರಿ.
ವೆಂಕಟಪ್ಪ ದಾಸರಿ.
ನಮಸ್ಕಾರ.
ನಮಸ್ಕಾರ ರೀ.